ಸ್ವಾಗತ ಸುಸ್ವಾಗತ ಸ್ನೇಹಿತರೆ. 19ನೇ ಶತಮಾನದ ಕೊನೆಯ ದಶಕದಲ್ಲಿ ಭಾರತಕ್ಕೆ ಬಂದು ಸುಮಾರು 40 ವರ್ಷಗಳ ಕಾಲ ಹಿಂದೂ ಧರ್ಮದ ಪುನರುತ್ಥಾನ, ಸಮಾಜ ಸುಧಾರಣೆ, ಶಿಕ್ಷಣದ ಮುನ್ನಡೆ ಮತ್ತು ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟ ಮುಂತಾದ ಕ್ಷೇತ್ರಗಳಲ್ಲಿ ಅವಿರತವಾಗಿ ಶ್ರಮಿಸಿ ಇತಿಹಾಸದಲ್ಲಿ ಸ್ಥಿರಸ್ಥಾಯಿಯಾಗಿ ಸ್ಥಾನಗಳಿಸಿದ ಇಂಗ್ಲಿಷ್ ಮಹಿಳೆ ಡಾಕ್ಟರ್ annibesent. Rajaram Mohan Roy ರವರಿಂದ ಆರಂಭವಾದ ಭಾರತದ ನವೋದಯ ಚಳುವಳಿ ದಯಾನಂದ ಸರಸ್ವತಿ, ರಾಮಕೃಷ್ಣ ಪರಮಹಂಸ ಮತ್ತು ವಿವೇಕಾನಂದರ ಅಮೂಲ್ಯ ಕೊಡುಗೆಗಳಿಂದಾಗಿ ಮುನ್ನಡೆ ಸಾಧಿಸಿ, ಡಾಕ್ಟರ್ annibesent ರವರ ಥಿಯೋಸಫಿಕಲ್ ಚಳುವಳಿಯ ದೆಸೆಯಿಂದ ಚೈತನ್ಯಗೊಂಡು ಮಹಾತ್ಮ ಗಾಂಧೀಜಿಯವರ ಮಹಾನ್ ಸಾಧನೆಯಿಂದ ಉತ್ತುಂಗ ಶಿಖರಕ್ಕೆ ಏರಿದುದು ಐತಿಹಾಸಿಕ ಸಂಗತಿ. annibesent ರವರು 1847ರ ಅಕ್ಟೋಬರ್ 1ರಂದು ಲಂಡನ್ನಲ್ಲಿ ಜನಿಸಿದರು. ಇವರ ತಂದೆ ವಿಲಿಯಂ ವುಡ್, ತಾಯಿ ಮಾರಿಸ್. annibesent ಕೇವಲ 5 ವರ್ಷದ ಬಾಲಕಿಯಾಗಿದ್ದಾಗ ತಂದೆ ವಿಲಿಯಂ ವುಡ್ ತೀರಿಕೊಂಡರು. ಮೂರು ಮಕ್ಕಳನ್ನು ಪಾಲಿಸಿ ಪೋಷಿಸುವ ಜವಾಬ್ದಾರಿ ತಾಯಿಯ ಮೇಲೆ ಬಿದ್ದಿತು. ಅನಿ ಅತ್ಯಂತ ಪ್ರತಿಭಾವಂತೆಯೂ ಸ್ಫುರದ್ರೂಪಿಯೂ ಆಗಿದ್ದು ಸ್ವಯಂ ಪ್ರಯತ್ನದಿಂದ ಓದು ಬರಹ ಮಾಡಿ ಅಸಾಧಾರಣ ವಿದ್ವತ್ತನ್ನು ಸಂಪಾದಿಸಿದರು. 20ನೆಯ ವಯಸ್ಸಿನಲ್ಲಿ ಚರ್ಚ್ನ ಪಾದ್ರಿ ಫ್ರಾಂಕ್ ಬೆಸೆಂಟ್ರೊಡನೆ ಅನಿಯವರ ಮದುವೆಯಾಯಿತು. ಆಗಿನಿಂದ ಅವರ ಹೆಸರು annibesent ಎಂದಾಯಿತು. ಅವರಿಗೆ ಇಬ್ಬರು ಮಕ್ಕಳಾದರು. annibesent ರವರ ಸ್ವತಂತ್ರಪ್ರಿಯತೆ, ಪ್ರಖರ ವೈಚಾರಿಕ ಚಿಂತನೆ, ಸಾಂಪ್ರದಾಯಿಕ ಧರ್ಮಾಚರಣೆಗಳ ಬಗ್ಗೆ ಇದ್ದ ಔದಾಸೀನ್ಯ ಮುಂತಾದ ಕಾರಣಗಳಿಂದಾಗಿ ಅವರ ದಾಂಪತ್ಯ ಜೀವನ ವಿರಸಮಯವಾಗಿ ಕಡೆಗೆ ದಾಂಪತ್ಯ ವಿಚ್ಛೇದನದಲ್ಲಿ ಅಂತ್ಯವಾಯಿತು. ಇಬ್ಬರು ಮಕ್ಕಳು ಯಾರ ಬಳಿಯಲ್ಲಿರಬೇಕೆಂಬ ವಿವಾದ ಹುಟ್ಟಿತು. annibesent ಕ್ರೈಸ್ತ ಧರ್ಮವನ್ನು ತ್ಯಜಿಸಿ ನಾಸ್ತಿಕರಾಗಿದ್ದರಿಂದ ಮಕ್ಕಳು ಧರ್ಮಾಚರಣೆಯಿಂದ ವಂಚಿತರಾಗುತ್ತಾರೆಂದು ಹೇಳಿ ಅವರು ನನ್ನ ಬಳಿಯಲ್ಲೇ ಇರಬೇಕೆಂದು ಫ್ರಾಂಕ್ ಬೆಸೆಂಟ್ರವರು ಕೋರ್ಟಿನಲ್ಲಿ ವಿವಾದ ಹೂಡಿದರು. ನ್ಯಾಯಾಲಯವು ಆತನ ಅಹವಾಲನ್ನು ಅಂಗೀಕರಿಸಿ ಮಕ್ಕಳು ತಂದೆಯ ಬಳಿಯೇ ಇರತಕ್ಕದ್ದೆಂದು ತೀರ್ಪು ಕೊಟ್ಟಿತು. ಗಂಡ ಮತ್ತು ಮಕ್ಕಳಿಂದ ದೂರವಾದ annibesent ರವರ ಜೀವನ ನಿರ್ವಹಣೆ ಮೊದಮೊದಲು ತುಂಬ ಬವಣೆ ಪಡಬೇಕಾಯಿತು. ಅಡಿಗೆ ಕೆಲಸ, ದಾದಿ ವೃತ್ತಿ, ಹೊಲಿಗೆ, ಕಸೂತಿ ಇತ್ಯಾದಿ ಕಾರ್ಯಗಳಲ್ಲಿ ತೊಡಗಿ ಜೀವನ ಸಾಗಿಸಬೇಕಾಯಿತು. ಅದಮ್ಯ ಜ್ಞಾನ, ತೃಷೆ ಮತ್ತು ಸಮಾಜ ಸುಧಾರಣೆಯ ಗೀಳನ್ನು ಹೊಂದಿದ್ದ annibesent ರವರು ಲಂಡನ್ನ ಗ್ರಂಥ ಭಂಡಾರದಲ್ಲಿ ತನ್ಮಯಳಾಗಿ ಗ್ರಂಥವನ್ನು ಓದಿ ಬೌದ್ಧಿಕ ಪ್ರೌಢಿಮೆಯನ್ನು ಬೆಳೆಸಿಕೊಂಡರು. ಕ್ರಮೇಣ ಲೇಖಕಿಯಾಗಿ, ವಾಗ್ಮಿಯಾಗಿ ಸಾರ್ವಜನಿಕ ಸೇವಾರಂಗಕ್ಕೆ ಇಳಿದರು. ಹೆಸರಾಂತ ವಿಚಾರವಾದಿ, ಕಾರ್ಮಿಕ ಬಂಧು, ಸಂಸದೀಯ ಪಟು ಬ್ರಾಡ್ಲಾಫ್ ಅವರೊಡನೆ ನಿಕಟ ಸ್ನೇಹ ಬೆಳೆದು ಮುಕ್ತ ಚಿಂತನದ ಚಳುವಳಿ, ರಾಜಕೀಯ ಮತ್ತು ಸಾಮಾಜಿಕ ಸುಧಾರಣೆಗಳ ಆಂದೋಲನ, ಮೂಢನಂಬಿಕೆಗಳ ವಿರುದ್ಧ ಪ್ರತಿಭಟನೆ, ಕಾರ್ಮಿಕ ಮತ್ತು ಸಮಾಜವಾದಿ ಚಳವಳಿ ಎಲ್ಲವನ್ನೂ ಭಾಗವಹಿಸಿ ತಮ್ಮ ಅತ್ಯಮೋಘ ಭಾಷಣ ಕಲೆಯಿಂದ ಜನಮನದ ಮೇಲೆ ಅಚ್ಚಳಿಯದ ಪ್ರಭಾವ ಬೀರಿ ಅಗ್ರಪಂಕ್ತಿಯ ನಾಯಕಿಯಾಗಿ ವಿಜೃಂಭಿಸಿದರು. ಸ್ತ್ರೀಯರಿಗೆ ರಾಜಕಾರಣದಲ್ಲಿ ಹಾಗೂ ಆಡಳಿತಾಧಿಕಾರದಲ್ಲಿ ಸಮಾನತೆಯನ್ನು ನೀಡಬೇಕೆಂದು ಒತ್ತಾಯಿಸಿ ಚಳುವಳಿ ನಡೆಸಿದರು. ನ್ಯಾಷನಲ್ ರಿಫಾರ್ಮರ್ ಪತ್ರಿಕೆಯ ಸಹ ಸಂಪಾದಕಿಯಾಗಿ ತಮ್ಮ ಸಶಕ್ತ ಲೇಖನದಿಂದ ಮೂಡಿಬರುತ್ತಿದ್ದ ವಿಚಾರಗಳನ್ನು ನಿರ್ಭಯವಾಗಿ ಪ್ರಕಟಿಸುತ್ತಿದ್ದರು. ಜನಸಂಖ್ಯಾಶಾಸ್ತ್ರದ ಸಿದ್ಧಾಂತವನ್ನು ಮಂಡಿಸಿದ್ದ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞ ಮಾಲ್ಥಸ್ನ ವಿಚಾರಗಳನ್ನು ಜನರಿಗೆ ತಿಳಿಯ ಬೇಕು ಎಂದು ಜನಸಂಖ್ಯಾ ಬೆಳವಣಿಗೆಯ ತಡೆಗೆ ಕೃತಕ ಸಾಧನಗಳಿಂದ ಸಂತತಿ ನಿಯಂತ್ರಣ ಮಾಡಬೇಕೆಂದು ಚಳುವಳಿಯನ್ನು ಆರಂಭಿಸಿ ಆ ವಿಚಾರವಾಗಿ ಲೇಖನಗಳನ್ನು ಬರೆದು ಪ್ರಕಟಿಸಿದರು. ಇದರಿಂದಾಗಿ annibesent ಮತ್ತು ಬ್ರಾಡ್ ಲಾಫ್ ಅವರು ಸರ್ಕಾರದ ಅವಕೃಪೆಗೆ ಪಾತ್ರರಾಗಿ ನ್ಯಾಯಾಲಯದ ದಂಡನೆಯನ್ನು ಎದುರಿಸಬೇಕಾಯಿತು. ಮೇಡಂ ಬ್ಲಾವಟ್ಸ್ಕಿ ಮತ್ತು ಕರ್ನಲ್ ಆಲ್ಕಟ್ರವರು ನ್ಯೂಯಾರ್ಕ್ನಲ್ಲಿ 1875ರಲ್ಲಿ ಥಿಯೋಸಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿ ಅದರ ಮುಖ್ಯ ಕೇಂದ್ರಗಳನ್ನು ಭಾರತದಲ್ಲಿ ಸ್ಥಾಪಿಸಿದರು. ವಿಶ್ವಭ್ರಾತೃತ್ವ ಸಾಧನೆ, ಆರ್ಯರ ದರ್ಶನ ಮತ್ತು ಸಾಹಿತ್ಯದ ಅಧ್ಯಯನ ಹಾಗೂ ಪ್ರಸಾರ ಮತ್ತು ಇದುವರೆಗೆ ಅಗೋಚರವಾಗಿರುವ ಪ್ರಾಕೃತಿಕ ನಿಯಮಗಳನ್ನು ಮನುಷ್ಯನ ಅಂತಃಶಕ್ತಿಯನ್ನು ಅರಿಯಲು ಅನ್ವೇಷಣೆ ಮಾಡುವುದು ಈ ಮೂರು ಥಿಯೋಸಫಿಕಲ್ನ ಮೂಲ ತತ್ವಗಳಾಗಿದ್ದವು. annibesent ಥಿಯೋಸಫಿಕಲ್ ಸೊಸೈಟಿಗೆ ಸೇರಿ ಲಂಡನ್ನಲ್ಲಿ ಕಾರ್ಯಕ್ರಮವನ್ನು ಉಪಕ್ರಮಿಸಿದಾಗ ಗಾಂಧೀಜಿ ಅಲ್ಲಿಯೇ ಬ್ಯಾರಿಸ್ಟರ್ ಪರೀಕ್ಷೆಯನ್ನು ಓದುತ್ತಿದ್ದರು. annibesent ಪ್ರಭಾವಕ್ಕೊಳಗಾದ ಭಾರತೀಯರಲ್ಲಿ ಮೊದಲಿಗರು ಗಾಂಧೀಜಿಯವರು. ಲಂಡನ್ನಲ್ಲಿ ಥಿಯೋಸಫಿಕಲ್ ಸೊಸೈಟಿಯ ಸದಸ್ಯರ ಸ್ನೇಹದಿಂದಲೇ ಅವರು ಮೊಟ್ಟಮೊದಲು ಭಗವದ್ಗೀತೆಯನ್ನು ಓದಲು ಆರಂಭಿಸಿದ್ದು ಎನ್ನುವುದು ಅವರ ಆತ್ಮಕಥೆಯಲ್ಲಿ ದಾಖಲಾಗಿದೆ. ಯುರೋಪ್ ಮತ್ತು ಅಮೆರಿಕಾಗಳಲ್ಲಿ ಹಿಂದೂ ಧರ್ಮದ ಗ್ರಂಥಗಳನ್ನು, ಅದರಲ್ಲೂ ಮುಖ್ಯವಾಗಿ ಉಪನಿಷತ್ ಮತ್ತು ಭಗವದ್ಗೀತೆಯನ್ನು ವಿವಿಧ ಭಾಷೆಗಳಿಗೆ ಭಾಷಾಂತರ ಮಾಡಿ ಭಾರತದ ಉನ್ನತ ಧಾರ್ಮಿಕ ಮತ್ತು ದಾರ್ಶನಿಕ ಪರಂಪರೆಯನ್ನು ಪಾಶ್ಚಿಮಾತ್ಯರಿಗೆ ಪರಿಚಯ ಮಾಡಿಕೊಟ್ಟ ಮಹತ್ವದ ಸಾಧನೆ ಥಿಯೋಸಫಿಕಲ್ ಸೊಸೈಟಿಯದು ಎಂದರೆ ಅತಿಶಯೋಕ್ತಿಯಲ್ಲ. 1893ರಲ್ಲಿ annibesent ಭಾರತಕ್ಕೆ ಬಂದರು. ಥಿಯೋಸಫಿಕಲ್ ಸೊಸೈಟಿಯ ಮುಖ್ಯ ಕೇಂದ್ರ ಮದರಾಸಿನ ಅಡಿಯಾರ್ನಲ್ಲಿ ಸ್ಥಾಪಿಸಲ್ಪಟ್ಟಿತು. ಆದರೆ ಅನಿಬೆಸೆಂಟರಿಗೆ ಅಡಿಯಾರ್ಗಿಂತ ಹೆಚ್ಚಾಗಿ ಕಾಶಿ ಹೆಚ್ಚು ಆಕರ್ಷಕವಾಗಿ ಕಂಡುಬಂದಿತು. ಪ್ರಪಂಚದ ಅತ್ಯಂತ ಪ್ರಾಚೀನ ನಗರಗಳಲ್ಲೊಂದಾಗಿ ಭಾರತದ ಆಧ್ಯಾತ್ಮಿಕ ರಾಜಧಾನಿಯೆಂದೇ ಗುರುತಿಸಲ್ಪಡುವ ಕಾಶಿಯಲ್ಲಿ ವಾಸ್ತವ್ಯ ಮಾಡಲು ನಿರ್ಧರಿಸಿದರು. ತಾವು ಹಿಂದಿನ ಜನ್ಮದಲ್ಲಿ ಹಿಂದೂ ಆಗಿ ಹುಟ್ಟಿದ್ದಾಗಿಯೂ ಈಗ ಮತ್ತೆ ತನ್ನ ಮಾತೃಭೂಮಿಗೆ ಬಂದು ನೆಲೆಸಲು ಸಾಧ್ಯವಾದುದು ಮಹಾ ಸೌಭಾಗ್ಯವೆಂದು ಅವರು ಹೇಳಿದರು. ಅಲ್ಲಿಂದ ಮೊದಲ 20 ವರ್ಷಗಳ ಕಾಲ ಹಿಂದೂ ಧಾರ್ಮಿಕ ತತ್ವಗಳ ಪ್ರಸಾರ, ಶಿಕ್ಷಣ ಮತ್ತು ಸಮಾಜ ಸುಧಾರಣೆಯ ಕಾರ್ಯಗಳಲ್ಲಿ ಅವರು ಸಂಪೂರ್ಣವಾಗಿ ಮಗ್ನರಾದರು. ಕಾಶಿಯಲ್ಲಿ ಹಿಂದೂ ಕಾಲೇಜನ್ನು ಸ್ಥಾಪಿಸಿದರು. ರಾಮಾಯಣ ಮತ್ತು ಭಗವದ್ಗೀತೆಯನ್ನು ಇಂಗ್ಲಿಷ್ಗೆ ಭಾಷಾಂತರಿಸಿ ಲಕ್ಷಗಟ್ಟಲೆ ಅಚ್ಚು ಹಾಕಿಸಿ ಸುಲಭ ಬೆಲೆಯಲ್ಲಿ ಜನರಿಗೆ ದೊರಕುವಂತೆ ಮಾಡಿದರು.
ದೇಶದ ಉದ್ದಗಲಕ್ಕೂ ಪ್ರವಾಸ ಕೈಗೊಂಡು ಶಾಲಾ ಕಾಲೇಜುಗಳಿಗೆ ಹೋಗಿ ಭಾರತೀಯ ಪರಂಪರೆ ಬಗ್ಗೆ ಉಜ್ವಲ ಭಾಷಣಗಳನ್ನು ಮಾಡಿ ಹಿಂದೂ ಧರ್ಮದ ಪರಮೋಚ್ಚ ಆಧ್ಯಾತ್ಮಿಕ ಮೌಲ್ಯಗಳನ್ನು ಅನುಷ್ಠಾನ ಮಾಡುವಂತೆ ಆಗ್ರಹಪೂರ್ವಕವಾಗಿ ತಿಳಿಯ ಹೇಳುತ್ತಿದ್ದರು. ಅನಿಬೆಸೆಂಟರ ಮಾತಿನ ಮೋಡಿಗೆ ಬೆರಗಾಗುತ್ತಿದ್ದ ವಿದ್ವನ್ಮಣಿಗಳು ಥಿಯೋಸಫಿ ತತ್ವವನ್ನು ಒಪ್ಪಿ ಆ ಸಂಸ್ಥೆಯ ಶಾಖೆಯನ್ನು ದೇಶದ ಮುಖ್ಯ ಪಟ್ಟಣಗಳಲ್ಲಿ ಸ್ಥಾಪಿಸಲು ನೆರವಾದರು. ಕ್ರೈಸ್ತ ಪಾದ್ರಿಗಳು ಹಿಂದೂ ಧರ್ಮದ ವಿರುದ್ಧ ಮಾಡುತ್ತಿದ್ದ ಅಪಪ್ರಚಾರವನ್ನು, ಮತಾಂತರ ಕ್ರಮವನ್ನು ಅನಿಬೆಸೆಂಟರು ಉಗ್ರವಾಗಿ ಖಂಡಿಸಿ ಬಹುಮಟ್ಟಿಗೆ ಅವರ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿದರು. ಪಾಶ್ಚಾತ್ಯ ಶಿಕ್ಷಣದ ಪ್ರಭಾವದಿಂದ ಉನ್ನತ ಸ್ಥಾನದಲ್ಲಿದ್ದ ಹಿಂದೂಗಳು ಪರಕೀಯ ಸಂಸ್ಕೃತಿಯನ್ನು ಅನುಕರಣೆ ಮಾಡುತ್ತಿದ್ದ ರೀತಿಯನ್ನು ಅನಿಬೆಸೆಂಟ್ ತೀವ್ರವಾಗಿ ಟೀಕಿಸಿ, ಅವರುಗಳು ಭಾರತೀಯ ಸಂಸ್ಕೃತಿಯ ಹಿರಿಮೆಯನ್ನು ಅರಿತು ತಮ್ಮ ರಾಷ್ಟ್ರೀಯ ಮತ್ತು ಸಾಂಸ್ಕೃತಿಕ ಸ್ವಂತಿಕೆಯನ್ನು ಗುರುತಿಸಿಕೊಳ್ಳಬೇಕೆಂದು ಉಪದೇಶ ಮಾಡತೊಡಗಿದರು. ಕಾಶಿಯ ಹಿಂದೂ ಕಾಲೇಜಿನಲ್ಲಿ ಅನಿಬೆಸೆಂಟ್ ನೀಡಿದ ಉಪನ್ಯಾಸ ಮಾಲೆಯ ಕೊನೆಯಲ್ಲಿ ಅವರು ಆಡಿದ ಮಾತುಗಳು ಹೀಗಿದ್ದವು: ಹಿಂದೂ ಧರ್ಮವನ್ನು ಹಿಂದೂಗಳೇ ಪಾಲಿಸದಿದ್ದರೆ ಅದನ್ನು ರಕ್ಷಿಸುವವರಾರು? ಭಾರತದ ಸ್ವಂತ ಮಕ್ಕಳೇ ತಮ್ಮ ಧರ್ಮಕ್ಕೆ ಅಂಟಿಕೊಳ್ಳದಿದ್ದರೆ ಅದನ್ನು ಕಾಪಾಡುವವರಾರು ತಾನೇ ಯಾರು? ಭಾರತವೇ ಭಾರತವನ್ನು ಸಂರಕ್ಷಿಸಿಕೊಳ್ಳಬೇಕು. ಭಾರತ ಮತ್ತು ಹಿಂದೂ ಧರ್ಮ ಎರಡೂ ಒಂದೇ. ಹಿಂದೂ ಧರ್ಮವಿಲ್ಲದೆ ಭಾರತಕ್ಕೆ ಭವಿಷ್ಯವಿಲ್ಲ. ಭಾರತದ ಬೇರುಗಳು ನಿಂತಿರುವುದು ಹಿಂದೂ ಧರ್ಮದ ಭೂಮಿಯಲ್ಲಿ. ಆದ್ದರಿಂದ ಬೇರುಗಳನ್ನು ಕಿತ್ತು ಬಿಸಾಕಿದರೆ ನೆಲೆತಪ್ಪಿದ ಮರ ಹೇಗೆ ಒಣಗಿ ನಿರ್ನಾಮವಾಗುವುದೋ ಹಾಗೆ ಆಗುತ್ತದೆ. ಭಾರತದಲ್ಲಿ ಅನೇಕ ಧರ್ಮಗಳು, ಜನಾಂಗಗಳು ಪ್ರವರ್ಧಿಸುತ್ತವೆ. ಆದರೆ ಅವ್ಯಾವುದೂ ಭಾರತದಷ್ಟು ಪ್ರಾಚೀನವಲ್ಲ ಮತ್ತು ಭಾರತ ಒಂದು ರಾಷ್ಟ್ರವಾಗಿ ಉಳಿಯಲು ಅವುಗಳ ಅವಶ್ಯಕತೆ ಇಲ್ಲ. ಒಂದು ಪಕ್ಷ ಅವುಗಳಲ್ಲಿ ಪ್ರತಿಯೊಂದು ಧರ್ಮವೂ ಭಾರತಕ್ಕೆ ಹೇಗೆ ಬಂದವೋ ಹಾಗೆಯೇ ನಿರ್ಗಮನ ಮಾಡಿದರೂ ಭಾರತ ಮಾತ್ರ ಉಳಿದೇ ಉಳಿದಿರುತ್ತದೆ. ಆದರೆ ಹಿಂದೂ ಧರ್ಮ ನಾಶವಾದರೆ ಭಾರತದ ಸ್ಥಿತಿ ಏನಾಗುತ್ತದೆ? ಅದೊಂದು ಭೂತಕಾಲದ ಭೌಗೋಳಿಕ ನಕ್ಷೆಯಾಗಿ ನಿಂತು ಗತಕಾಲದ ವೈಭವದ ನೆನಪು ಮಾತ್ರ ಮಸುಕಾಗಿ ಉಳಿಯಬಹುದು. ಭಾರತದ ಇತಿಹಾಸ, ಸಾಹಿತ್ಯ, ಕಲೆ, ಸ್ಮಾರಕಗಳ ವಿನ್ಯಾಸ, ಶಿಲ್ಪ ಇವೆಲ್ಲದರಲ್ಲೂ ಹಿಂದೂ ಧರ್ಮ ಹಾಸುಹೊಕ್ಕಾಗಿ ಪ್ರಸರಿಸಿದೆ. ಇತರ ಧರ್ಮಗಳು ಬರುವುದಕ್ಕೆ ಮುಂಚೆಯೂ ಭಾರತ ಇತ್ತು. ಅವುಗಳು ಹೋದ ಮೇಲೂ ಭಾರತ ಇರಬಲ್ಲದು. ಆದರೆ ಭಾರತದ ತೊಟ್ಟಿಲಾದ ಹಿಂದೂ ಧರ್ಮವನ್ನು ಬಿಟ್ಟುಕೊಟ್ಟರೆ ಭಾರತದ ಸಮಾಧಿಯಾಗುತ್ತದೆ. ಭಾರತ ಮತ್ತು ಅದರ ಧರ್ಮ ಕೇವಲ ನೆನಪಾಗಿ ಉಳಿಯುತ್ತದೆ. ಈಜಿಪ್ಟ್ ಮತ್ತು ಅದರ ಧರ್ಮಕ್ಕೆ ಯಾವ ಗತಿಯಾಯಿತೋ ಹಾಗೆ. ಆಗ ಭಾರತವು ಪುರಾತತ್ವ ಸಂಶೋಧನೆಗೆ, ಪ್ರಾಚೀನ ವಸ್ತುಗಳ ಹುಡುಕಾಟದ ತಾಣವಾಗಿ ಉಳಿಯುತ್ತದೆಯೇ ಹೊರತು ರಾಷ್ಟ್ರಪ್ರೇಮದ ಸ್ಫೂರ್ತಿಯಾಗಿರುವುದಿಲ್ಲ, ಒಂದು ರಾಷ್ಟ್ರವಾಗಿಯೇ ಉಳಿಯುವುದಿಲ್ಲ ಎಂದು ಅನಿಬೆಸೆಂಟ್ ನುಡಿದು ಹಿಂದೂ ಧರ್ಮದ ರಕ್ಷಣೆ ಮತ್ತು ಪುನರುತ್ಥಾನಕ್ಕೆ ಕಳಕಳಿಯ ಕರೆ ನೀಡಿದರು. ಅನಿಬೆಸೆಂಟ್ ಹಿಂದೂ ಧರ್ಮವನ್ನು ಎಷ್ಟು ನಿಷ್ಠಾಗಿ ಪಾಲಿಸುತ್ತಿದ್ದರೆಂದರೆ ಇಲ್ಲಿನ ಮಹಿಳೆಯರಂತೆಯೇ ಸೀರೆ ಉಟ್ಟುಕೊಳ್ಳುತ್ತಿದ್ದರು. ನೆಲದ ಮೇಲೆ ಚಕ್ಕಮಕ್ಕಲೆ ಹಾಕಿಕೊಂಡು ಕುಳಿತು ಊಟ ಮಾಡುತ್ತಿದ್ದರು. ಹಿಮಾಲಯ ಪರ್ವತ ಹತ್ತಿ ಹೋಗಿ ಅಮರನಾಥ ಮತ್ತೊಂದು ಕಡೆ ಕೊರೆಯುವ ತಣ್ಣೀರಿನಲ್ಲಿ ಸ್ನಾನ ಮಾಡಿ ದೇವರಿಗೆ ಪೂಜೆ ಸಲ್ಲಿಸಿ ಯಾತ್ರೆ ಹೋಗಿ ಬರುವ ಪದ್ಧತಿಯನ್ನು ಬೆಳೆಸಿಕೊಂಡಿದ್ದರು.
ಔದಾರ್ಯಕ್ಕೆ ಮತ್ತೊಂದು ಹೆಸರು ಅನಿಬೆಸೆಂಟ್ ಆಗಿದ್ದರು. ತಾವು ಕಷ್ಟಪಟ್ಟು ಬೆಳೆಸಿದ ಕಾಶಿ ಕೇಂದ್ರ ಹಿಂದೂ ಕಾಲೇಜನ್ನು ಮದನಮೋಹನ ಮಾಳವೀಯರಿಗೆ ದಾನ ಮಾಡಿ ಅದು ಹಿಂದೂ ವಿಶ್ವವಿದ್ಯಾಲಯವಾಗಿ ರೂಪುಗೊಳ್ಳಲು ನೆರವಾದರು. ಸಮಾಜ ಸುಧಾರಣೆಯಲ್ಲಿ ಅನಿಬೆಸೆಂಟ್ ಒತ್ತು ಕೊಟ್ಟಿದ್ದು ಸ್ತ್ರೀ ವಿದ್ಯಾಭ್ಯಾಸಕ್ಕೆ. ಕಾಶಿ, ಮದನಪಲ್ಲಿ, ಅಡಿಯಾರ್ ಮುಂತಾದ ಕಡೆಗಳಲ್ಲಿ ಹೆಣ್ಣು ಮಕ್ಕಳಿಗಾಗಿಯೇ ಶಾಲಾ ಕಾಲೇಜುಗಳನ್ನು ತೆರೆದರು. ಬಾಲ್ಯವಿವಾಹ ಪದ್ಧತಿಯ ವಿರುದ್ಧ ಚಳುವಳಿ ನಡೆಸಿದರು. ವಿಧವಾ ವಿವಾಹಕ್ಕೆ ವಿಶೇಷವಾಗಿ ಆಗ್ರಹ ಮಾಡಿದರು. ಮೊದಮೊದಲು ಹಿಂದೂ ಧರ್ಮದ ಎಲ್ಲ ಆಚಾರ ವಿಚಾರಗಳನ್ನು, ಜಾತಿ ಪದ್ಧತಿಯ ಕಟ್ಟಳೆಗಳನ್ನು ಸಮರ್ಥಿಸುತ್ತಿದ್ದ ಅನಿಬೆಸೆಂಟ್ ಕಡೆಗೆ ಜಾತಿ ಪದ್ಧತಿಯನ್ನು ವಿರೋಧಿಸುತ್ತಾ ಬಂದರು. ಹಿಂದೂ ಸಮಾಜದ ಏಕತೆ ಮತ್ತು ಸಮಷ್ಟಿ ಹಿತಕ್ಕೆ ಜಾತಿ ಪದ್ಧತಿ ಮಾರಕವಾಗಿದೆಯೆಂದು ಪ್ರತಿಪಾದಿಸಿದರು. ಅಸ್ಪೃಶ್ಯತೆಯ ಆಚರಣೆಯನ್ನು ತೀವ್ರವಾಗಿ ಖಂಡಿಸಿದರು. ಅನಿಬೆಸೆಂಟರ ತೀವ್ರವಾದ ಸಮಾಜ ಸುಧಾರಣೆಯ ಚಳುವಳಿಯನ್ನು ಒಪ್ಪದ ಅನೇಕ ಸಂಪ್ರದಾಯನಿಷ್ಠ ಹಿಂದೂಗಳು ಥಿಯೋಸಫಿಕಲ್ ಸೊಸೈಟಿಯಿಂದ ದೂರವಾದರು. ಆದರೆ ಅನಿಬೆಸೆಂಟ್ ಅದಕ್ಕೆ ಜಗ್ಗಲಿಲ್ಲ. ತಮ್ಮ ಚಟುವಟಿಕೆಗಳನ್ನು ರಾಜಕಾರಣ ಕ್ಷೇತ್ರಕ್ಕೂ ವಿಸ್ತರಿಸಿ ಜನರಲ್ಲಿ ರಾಜಕೀಯ ಜಾಗೃತಿಯನ್ನುಂಟುಮಾಡಲು ಮುಂದಾದರು. 1914ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸದಸ್ಯರಾದರು. ಕಾಮನ್ವೀಲ್ ಎಂಬ ಸಾಪ್ತಾಹಿಕವನ್ನು ಆರಂಭಿಸಿ ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಿ ಆಗಬೇಕಾದ ಸುಧಾರಣೆಗಳ ಬಗ್ಗೆ ಸತತವಾಗಿ ಬರೆದರು. ಬ್ರಿಟಿಷರು ಭಾರತಕ್ಕೆ ಸ್ವ ಆಡಳಿತವನ್ನು ನೀಡಬೇಕೆಂದು ಒತ್ತಾಯಪಡಿಸಿದರು. ಅದೇ ವರ್ಷ ಮದರಾಸ್ ಸ್ಟಾಂಡರ್ಡ್ ಪತ್ರಿಕೆಯನ್ನು ಕೊಂಡುಕೊಂಡು ನ್ಯೂ ಇಂಡಿಯಾ ಎಂಬ ಹೆಸರಿನಲ್ಲಿ ದೈನಿಕವಾಗಿ ಪ್ರಕಟಿಸಲು ವ್ಯವಸ್ಥೆ ಮಾಡಿದರು. ತಿಲಕರ ಮರಾಠ ಮತ್ತು ಕೇಸರಿ ಪತ್ರಿಕೆಗಳಂತೆ ಅನಿಬೆಸೆಂಟರ ಪತ್ರಿಕೆಗಳೂ ರಾಷ್ಟ್ರೀಯ ಚಳುವಳಿಯ ಸಶಕ್ತ ಮಾಧ್ಯಮವಾಗಿ ಬೆಳೆಯಿತು. ಹೋಮ್ ರೂಲ್ ಎಂಬ ಎರಡು ಪದಗಳಲ್ಲಿ ಭಾರತೀಯರ ಸ್ವಾತಂತ್ರ್ಯದ ಕೂಗು ವ್ಯಕ್ತವಾಗುವುದೆಂದು ಅನಿಬೆಸೆಂಟ್ ಭಾವಿಸಿ ತಮ್ಮ ಸಲಹೆಯನ್ನು ಮಂಡಿಸಿದರು. ಇದು ಲೋಕಮಾನ್ಯ ತಿಲಕರಿಗೆ ತುಂಬ ಪ್ರಿಯವಾಯಿತು. ಅವರು 1916ರ ಏಪ್ರಿಲ್ನಲ್ಲಿ ಪುಣೆಯಲ್ಲಿ ತಮ್ಮದೇ ಆದ ಹೋಂರೂಲ್ ಲೀಗನ್ನು ಸ್ಥಾಪಿಸಿಬಿಟ್ಟರು. ಆದರೆ ಅದೇ ವರ್ಷ ಅಕ್ಟೋಬರ್ನಲ್ಲಿ ಅನಿಬೆಸೆಂಟ್ರವರ ಹೋಮ್ ರೂಲ್ ಲೀಗ್ ಅಸ್ತಿತ್ವಕ್ಕೆ ಬಂದಿತು. ನಂತರ ತಿಲಕ್ ಮತ್ತು ಅನಿಬೆಸೆಂಟರು ಒಟ್ಟಾಗಿ ಚಳುವಳಿ ನಡೆಸಿದರು. 1916ರಲ್ಲಿ ಲಕ್ನೋದಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಂದಗಾಮಿಗಳು, ತೀವ್ರಗಾಮಿಗಳು ಮತ್ತೆ ಒಂದಾಗಿ ಸೇರಿದರು. ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಮತ್ತೆ ಏಕತೆ ಮೂಡಿತು. ಇದರ ಸಾಧನೆಯಲ್ಲಿ ಅನಿಬೆಸೆಂಟರ ಪಾತ್ರ ಪ್ರಮುಖವಾಗಿತ್ತು. ಭಾರತದಲ್ಲಿ ತಿಲಕರೊಡನೆ ಸೇರಿ ಅನಿಬೆಸೆಂಟ್ರವರು ಸರ್ಕಾರದ ರೀತಿ ನೀತಿಗಳನ್ನು ಕಟುವಾಗಿ ಟೀಕಿಸುತ್ತಾ ಹೋಂರೂಲ್ ಚಳುವಳಿಗೆ ಪೂರಕವಾಗಿ ನ್ಯೂ ಇಂಡಿಯಾ ಪತ್ರಿಕೆಯಲ್ಲಿ ತೀಕ್ಷ್ಣವಾದ ಲೇಖನಗಳನ್ನು ಬರೆದರು. ದೇಶದ ಸುಮಾರು 50 ಮುಖ್ಯ ಕೇಂದ್ರಗಳಲ್ಲಿ ಹೋಂರೂಲ್ನ ಶಾಖೆಗಳು ಆರಂಭವಾದವು. ಅನಿಬೆಸೆಂಟರ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಸರ್ಕಾರ ನಿರ್ಧರಿಸಿತು. ಬೊಂಬಾಯಿ ಮತ್ತು ಮಧ್ಯಪ್ರಾಂತ್ಯಗಳಿಗೆ ಅನಿಬೆಸೆಂಟರು ಬರಬಾರದೆಂದು ಅಲ್ಲಿನ ಪ್ರಾಂತೀಯ ಸರ್ಕಾರಗಳು ಪ್ರತಿಬಂಧವನ್ನು ವಿಧಿಸಿದವು. ಮದರಾಸಿನ ಗವರ್ನರ್ ಖುದ್ದಾಗಿ ಅನಿಬೆಸೆಂಟರನ್ನು ಭೇಟಿ ಮಾಡಿ ಹೋಂರೂಲ್ ಚಳುವಳಿಯನ್ನು ನಿಲ್ಲಿಸುವಂತೆ ಆಗ್ರಹಪಡಿಸಿದರು. ಅನಿಬೆಸೆಂಟರು ಇದಕ್ಕೆ ಒಪ್ಪಲಿಲ್ಲ.
ಅನಿಬೆಸೆಂಟರನ್ನು 1917ರ ಜೂನ್ 16ರಂದು ದಸ್ತಗಿರಿ ಮಾಡಿ ಉದಕಮಂಡಲದಲ್ಲಿ ಗೃಹಬಂಧನದಲ್ಲಿಡಲಾಯಿತು. ಅನಿಬೆಸೆಂಟರ ಬಂಧನವನ್ನು ಪ್ರತಿಭಟಿಸಿ ಭಾರತದಲ್ಲೂ ಇಂಗ್ಲೆಂಡಿನಲ್ಲೂ ತೀವ್ರ ಪ್ರತಿಕ್ರಿಯೆಗಳು ಉಂಟಾದವು. ಮೋತಿಲಾಲ್ ಮತ್ತು ಜವಾಹರಲಾಲ್ ನೆಹರು, ಸರೋಜಿನಿ ನಾಯ್ಡು, ಜಯಂಕರ್, ಎಂ. ಎ. ಜಿನ್ನಾ ಅವರುಗಳು ಹೋಂರೂಲ್ನ ಪ್ರಮುಖ ನಾಯಕರುಗಳಾಗಿದ್ದು ಅನಿಬೆಸೆಂಟರ ಚಳುವಳಿಯನ್ನು ಮುಂದುವರಿಸಿದರು. ಬಂಧನದ ಪ್ರಕರಣದಿಂದಾಗಿ ಅನಿಬೆಸೆಂಟರ ಜನಪ್ರಿಯತೆ ನೂರ್ಮಡಿಯಾಯಿತು. 1917ರ ಕೊನೆಯಲ್ಲಿ ಕಲ್ಕತ್ತಾದಲ್ಲಿ ನಡೆಯಲಿದ್ದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷ ಪದವಿಗೆ ಅನಿಬೆಸೆಂಟರ ಹೆಸರನ್ನು ಲೋಕಮಾನ್ಯ ತಿಲಕರು ಸೂಚಿಸಿದರು. ಅನೇಕ ಪ್ರಾಂತೀಯ ಕಾಂಗ್ರೆಸ್ ಸಮಿತಿಗಳಿಂದಲೂ ಅನಿಬೆಸೆಂಟರ ಹೆಸರು ಸೂಚಿಸಲ್ಪಟ್ಟಿತು. ಕಾಂಗ್ರೆಸ್ ಅಧ್ಯಕ್ಷರಾಗಿ ಅನಿಬೆಸೆಂಟರ ಆಯ್ಕೆಯಾಯಿತು. ಡಾ. annibesent Bharat ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಪ್ರಥಮ ಮಹಿಳಾ ಅಧ್ಯಕ್ಷೆ ಎಂಬ ಹಿರಿಮೆ ಗಳಿಸಿದರು. ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಅವರು ಮಾಡಿದ ಅಧ್ಯಕ್ಷ ಭಾಷಣದಲ್ಲಿ ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯ ನೀಡಬೇಕೆಂದು ಒತ್ತಾಯಪೂರ್ವಕವಾಗಿ ಹೇಳಿದರು. 1920ರಲ್ಲಿ ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ಭಾರತದಾದ್ಯಂತ ಅಸಹಕಾರ ಚಳುವಳಿ ಆರಂಭವಾಯಿತು. ಅನಿಬೆಸೆಂಟ್ರವರು ಅಸಹಕಾರ ಆಂದೋಲನವನ್ನು ಒಪ್ಪಲಿಲ್ಲ. 1920ರ ಸೆಪ್ಟೆಂಬರ್ನಲ್ಲಿ ಈ ಬಗ್ಗೆ ಬಂದ ಪ್ರಸ್ತಾಪವನ್ನು ಅನಿಬೆಸೆಂಟ್ ವಿರೋಧಿಸಿದರು. ಅಷ್ಟು ಹೊತ್ತಿಗೆ ಕಾಂಗ್ರೆಸ್ನ ಮೇಲೆ ಗಾಂಧಿ ಪ್ರಭಾವ ಸಂಪೂರ್ಣವಾಗಿ ಬಿದ್ದಿತ್ತು. ಅಧಿವೇಶನದ ಪ್ರತಿನಿಧಿಗಳು ಅನಿಬೆಸೆಂಟರ ಭಾಷಣಕ್ಕೆ ವಿರೋಧ ವ್ಯಕ್ತಪಡಿಸಿ ಗದ್ದಲವನ್ನುಂಟುಮಾಡಿದರು. ಮಹಾತ್ಮರು ಮಧ್ಯಪ್ರವೇಶಿಸಿ ಅನಿಬೆಸೆಂಟರು ತಮ್ಮ ಅಭಿಪ್ರಾಯವನ್ನು ಪೂರ್ಣವಾಗಿ ವ್ಯಕ್ತಪಡಿಸಲು ಅವಕಾಶ ಮಾಡಿಕೊಟ್ಟರು. ಆದರೆ ಅನಿಬೆಸೆಂಟರ ನಿಲುವನ್ನು ಯಾರೂ ಒಪ್ಪಲಿಲ್ಲ. ಅನೇಕ ಮಂದಿ ಥಿಯೋಸಫಿಕಲ್ ಸೊಸೈಟಿಯ ಸದಸ್ಯರು ಅನಿಬೆಸೆಂಟರನ್ನು ತೊರೆದು ಗಾಂಧಿ ನಾಯಕತ್ವದ ಅಸಹಕಾರ ಚಳುವಳಿಯಲ್ಲಿ ಧುಮುಕಿದರು. 1920ರಿಂದೀಚೆಗೆ ಅನಿಬೆಸೆಂಟರ ಪ್ರಭಾವ ಕುಂದುತ್ತಾ ಹೋಯಿತು. ಅವರು ಗಾಂಧೀಜಿಯ ಸತ್ಯಾಗ್ರಹದ ಹೋರಾಟ ಪ್ರಕ್ರಿಯೆಯನ್ನು ವಿನಾಶಕಾರಿ ಎಂದು ಬಣ್ಣಿಸಿದರು. ಲಿಬರಲ್ ಪಕ್ಷದೊಡನೆ ಕೈಜೋಡಿಸಿ ಮಾಂಟೆಗೋ ಸುಧಾರಣೆಗಳನ್ನು ಜಾರಿಗೆ ತರುವತ್ತ ವಿಶೇಷ ಉತ್ಸಾಹ ತೋರಿದರು. ಇದರಿಂದಾಗಿ ಅನಿಬೆಸೆಂಟರು ಭಾರತದ ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟದ ಮುಖ್ಯ ಶ್ರೇಣಿಯಿಂದ ಹೊರಗೆ ಉಳಿದರು. ಸ್ವಾತಂತ್ರ್ಯ ಹೋರಾಟದ ಅದ್ವಿತೀಯ ನಾಯಕರಾಗಿ ಮೂಡಿಬಂದ ಸೂರ್ಯನ ಪ್ರಕಾಶದಂತೆ ಭಾರತದ ರಾಜಕೀಯ ರಂಗದಲ್ಲಿ ರಾರಾಜಿಸಿದ ಮಹಾತ್ಮ ಗಾಂಧೀಜಿಯವರ ಪ್ರಭೆಯ ಮುಂದೆ ಹಿಂದಿನ ಎಲ್ಲ ನಾಯಕರ ಪ್ರಭಾವವೂ ಮಬ್ಬಾಗಿ ಮರೆಯಾಯಿತೆನ್ನಬಹುದು. ಅನಿಬೆಸೆಂಟರು ಮುಂದಿನ 13 ವರ್ಷಗಳ ಕಾಲ ಥಿಯೋಸಫಿಕಲ್ ಸೊಸೈಟಿಯ ಕಾರ್ಯದಲ್ಲಿ ಹೆಚ್ಚಾಗಿ ತೊಡಗಿ ಅಡಿಯಾರ್ನ ಮುಖ್ಯ ಕೇಂದ್ರಗಳನ್ನು ಅಭಿವೃದ್ಧಿಗೊಳಿಸಿದರು. 1933ರಲ್ಲಿ ಅನಿಬೆಸೆಂಟ್ ನಿಧನರಾದರು. ಥಿಯೋಸಫಿಕಲ್ ಸೊಸೈಟಿಯ ಅಧ್ಯಕ್ಷರಾಗಿ ನಾಲ್ಕಾರು ದಶಕಗಳ ಕಾಲ ಭಾರತ ಮತ್ತು ಪಾಶ್ಚಾತ್ಯ ದೇಶಗಳಲ್ಲಿ ಸಂಸ್ಥೆಯ ಕೇಂದ್ರಗಳನ್ನು ಸ್ಥಾಪಿಸಿ ಭಾರತೀಯ ಧರ್ಮ, ದರ್ಶನ ಮತ್ತು ಪರಂಪರೆಗಳನ್ನು ಪ್ರಚಾರಗೊಳಿಸುವಲ್ಲಿ ಅಪ್ರತಿಮ ಸೇವೆ ಸಲ್ಲಿಸಿ ಭಾರತದ ರಾಷ್ಟ್ರೀಯ ಚಳವಳಿ ಸ್ತಬ್ಧವಾಗಿದ್ದ ಪರ್ವ ಸನ್ನಿವೇಶದಲ್ಲಿ ಅದರ ಪುನಶ್ಚೇತನಕ್ಕಾಗಿ ಪರಿಶ್ರಮಿಸಿ ಜನಜಾಗೃತಿ ಮೂಡಿಸಿದ ಮಹಾ ಮಹಿಳೆ ಅನಿಬೆಸೆಂಟ್. ಮಹಾತ್ಮ ಗಾಂಧೀಜಿಯವರು ಬಣ್ಣಿಸಿದಂತೆ ಅನಿಬೆಸೆಂಟರು ಸಲ್ಲಿಸಿದ ಅತ್ಯಮೋಘ ಸೇವೆಯ ನೆನಪು ಭಾರತ ಇರುವವರೆಗೂ ಅಮರವಾಗಿರುತ್ತದೆ. ಭಾರತವನ್ನು ತನ್ನ ತಾಯ್ನಾಡೆಂದು ಅಪ್ಪಿಕೊಂಡು ಅದಕ್ಕೆ ತನ್ನ ಸರ್ವಸ್ವವನ್ನು ಸಮರ್ಪಿಸಿ ಸರ್ವಸಾಮಾನ್ಯರಾಗಿದ್ದಾರೆ ಅನಿಬೆಸೆಂಟ್.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.